ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ PKV Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡುವ ಮಾಹಿತಿ ಏನಪ್ಪಾ ಅಂದ್ರೆ, ಪೋಸ್ಟ್ ಆಫೀಸ್ನ ಅಂದ್ರೆ ಕಿಸಾನ್ ವಿಕಾಸ್ ಪತ್ರ ಸ್ಕೀಮ್. ಇಲ್ಲಿ ನಿಮ್ಮ ಹಣವನ್ನು ಹೂಡಿಕೆ ಮಾಡೋದ್ರಿಂದ ನಿಮ್ಮ ಹಣವು ಡಬಲ್ ಆಗುತ್ತೆ. ಹೌದು ಸ್ನೇಹಿತರೆ, ಇದು ಬಂದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಆಗಿತ್ತು. ಇಲ್ಲಿ ನಿಮ್ಮ ಹಣವು 100% ಸೇಫ್ ಅಂಡ್ ಸೆಕ್ಯೂರ್ ಆಗಿರುತ್ತೆ. ಹೌದು ಸ್ನೇಹಿತರೆ, ಸುಮಾರು ಜನರು ಭವಿಷ್ಯಕ್ಕೆ ಅಮೌಂಟ್ ಅನ್ನು ಸೇವ್ ಮಾಡಬೇಕು ಅಂತ ಹೆಚ್ಚು ಬಡ್ಡಿ ನೀಡುವ ಸ್ಕೀಮ್ ಯಾವ್ದಪ್ಪ ಅಂತ ಹೇಳ್ಬಿಟ್ಟು ಸರ್ಚ್ ಮಾಡ್ತಾ ಇರ್ತಾರೆ. ಅಂದ್ರೆ ಕೆಲವೊಬ್ಬರು ಶೇರ್ ಮಾರ್ಕೆಟ್ ಅಥವಾ ಮ್ಯೂಚುವಲ್ ಫಂಡ್ ಅನ್ನು ಗೊತ್ತಿಲ್ಲದೆ, ಅದು ಅವರ ಅನುಭವ ಇಲ್ಲದೆ ಮ್ಯೂಚುವಲ್ ಫಂಡ್ ಇರ್ಬೋದು ಅಥವಾ ಶೇರ್ ಮಾರ್ಕೆಟ್ ಇರ್ಬೋದು, ಅಲ್ಲಿ ಹಣವನ್ನು ಹೂಡಿಕೆ ಮಾಡಿ ಕೆಲವೊಬ್ಬರು ಲಾಸ್ ಆಗುತ್ತೆ. ಆದ್ರೆ ಇಲ್ಲಿ ಇಂಡಿಯನ್ನ ಪೋಸ್ಟ್ ಆಫೀಸ್ನ KVP ಪತ್ರ ಇದು ಬಂದು 100% safe and guarantee income ಇರುತ್ತೆ. ಇಲ್ಲಿ ನಿಮಗೆ ವರ್ಷಕ್ಕೆ 7.5% ಬಡ್ಡಿ ನೀಡುತ್ತೆ. ನೀವು ಎಷ್ಟೇ ಅಮೌಂಟ್ ಹೂಡಿಕೆ ಮಾಡಿದ್ರು ಅದು ಡಬಲ್ ಆಗಿ ನಿಮಗೆ ಅಮೌಂಟ್ ವಾಪಸ್ ಸಿಗುತ್ತೆ. ಹೌದು, ಈ ಪೋಸ್ಟ್ ಆಫೀಸ್ನ KVP ಸ್ಕೀಮ್ ಅಲ್ಲಿ ನೀವು ಎಷ್ಟೇ ಅಮೌಂಟ್ ಹೂಡಿಕೆ ಮಾಡಿದ್ರು ಅದರ ಅಮೌಂಟ್ ಡಬಲ್ ಆಗಿ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ನೀವು 5,000 ರೂಪಾಯಿ ಹೂಡಿಕೆ ಮಾಡಿದ್ರೆ 10,000 ರೂಪಾಯಿ ಸಿಗುತ್ತೆ. 1 ಲಕ್ಷ ಹೂಡಿಕೆ ಮಾಡಿದ್ರೆ 2 ಲಕ್ಷ ಸಿಗುತ್ತೆ. 5 ಲಕ್ಷ ಹೂಡಿಕೆ ಮಾಡಿದ್ರೆ 10 ಲಕ್ಷ ಸಿಗುತ್ತೆ. 10 ಲಕ್ಷ ಹೂಡಿಕೆ ಮಾಡಿದ್ರೆ 20 ಲಕ್ಷ ಸಿಗುತ್ತೆ. 20 ಲಕ್ಷ ಹೂಡಿಕೆ ಮಾಡಿದ್ರೆ 40 ಲಕ್ಷ ಸಿಗುತ್ತೆ. ಹೌದು, ಇದಕ್ಕೆ ಯಾವುದೇ ಲಿಮಿಟ್ ಇಲ್ಲ, ಎಷ್ಟು ಬೇಕಾದ್ರೂ ಹೂಡಿಕೆ ಮಾಡಬಹುದು. 1,000 ರೂಪಾಯಿ ಹಿಡಿದು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಎಷ್ಟು ಬೇಕಾದ್ರೂ ಹೂಡಿಕೆ ಮಾಡಿ ಡಬಲ್ ಆಗಿ ಅಮೌಂಟ್ ಪಡೆದುಕೊಳ್ಳಬಹುದು ಸ್ನೇಹಿತರೆ. ಇದೊಂದು ಒಳ್ಳೆ ಸ್ಕೀಮ್ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಇದು ಬಂದು ಪೋಸ್ಟ್ ಆಫೀಸ್ನ KVP ಪತ್ರ. ಸೊ ಇವತ್ತಿನ ವಿಡಿಯೋದಲ್ಲಿ ಇಂಡಿಯನ್ ಪೋಸ್ಟ್ ಆಫೀಸ್ನ ಕಿಸಾನ್ ವಿಕಾಸ್ ಪತ್ರ ಅಂದ್ರೆ ಏನು, ಈ ಕಿಸಾನ್ ವಿಕಾಸ್ ಪತ್ರ ಅಪ್ಲೈ ಮಾಡಲು ಇರಬೇಕಾದ ಅರ್ಹತೆಗಳೇನು, ಯಾರೆಲ್ಲ ಅಪ್ಲೈ ಮಾಡಬಹುದು, ಅಪ್ಲೈ ಮಾಡೋದು ಎಲ್ಲಿ, ಹೇಗೆ, ಬೆನಿಫಿಟ್ಸ್ ಏನು, ಟರ್ಮ್ ಏನು, ಕಂಪ್ಲೀಟ್ ಮಾಹಿತಿ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಒಂದು ವೇಳೆ ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ press ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ. ಸೊ ನಾನು ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು. ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಹೌದು ಸ್ನೇಹಿತರೆ, ಇಂಡಿಯನ್ ಪೋಸ್ಟ್ ಆಫೀಸ್ನ ಭಾರತದ ಅಂಚೆ ನಿಗಮದ ಕಿಸಾನ್ ವಿಕಾಸ್ ಪತ್ರ ಇಲ್ಲಿ ಬಂದು ನೀವು ಹೂಡಿಕೆ ಮಾಡುವ ಹಣಕ್ಕೆ ವಾರ್ಷಿಕವಾಗಿ 7.5% ವಾರ್ಷಿಕವಾಗಿ ಬಡ್ಡಿ ಸಿಗುತ್ತೆ. ಹಾಗೆಯೇ ಇಲ್ಲಿ ನೀವು ಹೂಡಿಕೆ ಮಾಡುವ ಹಣವು ಡಬಲ್ ಆಗುತ್ತೆ. ಅಂದ್ರೆ ಎಷ್ಟು ಅಮೌಂಟ್ ಹೂಡಿಕೆ ಮಾಡಬೇಕು ಅಂದ್ರೆ ಕನಿಷ್ಠ 1,000 ರೂಪಾಯಿ ಹಿಡಿದು ಗರಿಷ್ಠ ಯಾವುದೇ ಲಿಮಿಟ್ ಇಲ್ಲ. 1 ಲಕ್ಷ, 5 ಲಕ್ಷ, 10 ಲಕ್ಷ, 50 ಲಕ್ಷ ಎಷ್ಟು ಬೇಕಾದ್ರೂ ಹೂಡಿಕೆ ಮಾಡೋದು. ಆ ಅಮೌಂಟು ಮೆಚುರಿಟಿ ಆದ ಮೇಲೆ ನಿಮಗೆ ಡಬಲ್ ಆಗಿ ಸಿಗುತ್ತೆ. ಹೌದು ಸ್ನೇಹಿತರೆ, ಮೆಚ್ಯೂರ್ ಟೈಮ್ ಎಷ್ಟಪ್ಪ ಅಂದ್ರೆ ಎಷ್ಟು ವರ್ಷ ನೀವು ಅಮೌಂಟ್ ಹಾಕಿ ವೇಟ್ ಮಾಡಬೇಕು ಅಂದ್ರೆ 115 ತಿಂಗಳು, ಅಂದ್ರೆ 9 ವರ್ಷ 7 ತಿಂಗಳು. ಹೌದು, ನಿಮ್ಗೆ ವಾರ್ಷಿಕವಾಗಿ 7.5% ಬಡ್ಡಿ ಸಿಗುತ್ತೆ. 9 ವರ್ಷ 7 ತಿಂಗಳು ಆದ ಮೇಲೆ ನೀವು ಎಷ್ಟು ಅಮೌಂಟ್ ಹೂಡಿಕೆ ಮಾಡಿದ್ರು ಅದಕ್ಕೆ ಡಬಲ್ ಆಗಿ ಅಮೌಂಟ್ ಸಿಗುತ್ತೆ ಸ್ನೇಹಿತರೆ. ಹಾಗೇನೆ ಈ ಸ್ಕೀಮ್ ಅನ್ನು ಯಾರೆಲ್ಲ ಓಪನ್ ಮಾಡಬಹುದು ಅಂದ್ರೆ ಟೋಟಲ್ ಈ ಸ್ಕೀಮ್ ಅಲ್ಲಿ ಮೂರ್ ತರ ಓಪನ್ ಮಾಡಬಹುದು. ಮೂರ್ ತರ ಓಪನ್ ಮಾಡಬಹುದು ಅಂದ್ರೆ ಒಬ್ರು ಸಿಂಗಲ್ ಆಗಿ, ಜಾಯಿಂಟ್ ಆಗಿ, ಹಾಗೇನೆ ಅಪ್ರಾಪ್ತರು ಅಂದ್ರೆ ಸ್ನೇಹಿತರೆ, ಸಿಂಗಲ್ ಆಗಿ ಅಂದ್ರೆ 18 ವರ್ಷ ಮೇಲ್ಪಟ್ಟಿರೋ ಸಿಂಗಲ್ ಅಕೌಂಟ್ ಓಪನ್ ಮಾಡೋದು, ಅಥವಾ ಜಂಟಿ ಅಕೌಂಟ್ ಅಂದ್ರೆ ತಂದೆ ತಾಯಿ ಮಗ, ಅಥವಾ ಗಂಡ ಹೆಂಡತಿ ಮಗ, ಅಥವಾ ತಂದೆ ಎರಡು ಮಕ್ಕಳು ತಾಯಿ ಎರಡು ಮಕ್ಕಳು, ಈ ರೀತಿ ಟೋಟಲ್ 3 ಜನ ಅಕೌಂಟ್ ಅನ್ನ 3 ಜನ ಜಾಯಿಂಟ್ ಆಗಿ ಓಪನ್ ಮಾಡಬಹುದು. ನಂತರ ಅಪ್ರಾಪ್ತರ ಪರವಾಗಿ ಅಂದ್ರೆ 10 ವರ್ಷಕ್ಕಿಂತ ಕಡಿಮೆ ಇದ್ದರೆ ಅವರ ಪರವಾಗಿ ಅವರ ಯಾರು ನೋಡ್ಕೋತಾರೋ ತಂದೆ ತಾಯಿ ಅವರು ಈ ಅಕೌಂಟ್ ಓಪನ್ ಮಾಡೋದು, KV ಪತ್ರ ಓಪನ್ ಮಾಡಬಹುದು. ಅಂದ್ರೆ 10 ವರ್ಷಕ್ಕಿಂತ ಮೇಲ್ಪಟ್ಟಿದ್ರೆ ಅವರೇ ಅಕೌಂಟ್ ಓಪನ್ ಮಾಡ್ಕೋಬಹುದು. 10 ವರ್ಷಕ್ಕಿಂತ ಕಮ್ಮಿದ್ರೆ ಅವರ ಯಾರು ನೋಡ್ಕೋತಾರೆ ಗಾರ್ಡಿಯನ್ ಅವ್ರ ಅಕೌಂಟ್ ಓಪನ್ ಮಾಡಬಹುದು ಸ್ನೇಹಿತರೆ. 1 ಲಕ್ಷ ಹೂಡಿಕೆ ಮಾಡಿದ್ರೆ 115 ತಿಂಗಳಾದ ಮೇಲೆ ನಿಮಗೆ ಡಬಲ್ ಸಿಗುತ್ತೆ. 5 ಲಕ್ಷ ಹೂಡಿಕೆ ಮಾಡಿದ್ರೆ 10 ಲಕ್ಷ ಸಿಗುತ್ತೆ. 10 ಲಕ್ಷ ಹೂಡಿಕೆ ಮಾಡಿದ್ರೆ 20 ಲಕ್ಷ ಸಿಗುತ್ತೆ. 50 ಲಕ್ಷ ಹೂಡಿಕೆ ಮಾಡಿದ್ರೆ 1 ಕೋಟಿ ಸಿಗುತ್ತೆ. ಇದು ಒಂದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಆಗಿದ್ದು ಇದು ಒಂದು ಒಳ್ಳೆ ಸ್ಕೀಮ್ ಅಂತಾನೆ ಹೇಳಬಹುದು ಸ್ನೇಹಿತರೆ. ನಂತರ ಈ ಸ್ಕೀಮ್ ಇನ್ನೊಂದು ಬೆನಿಫಿಟ್ ಏನಪ್ಪಾ ಅಂದ್ರೆ ಒಬ್ಬರ ಹೆಸರಲ್ಲಿ ಎಷ್ಟು ಬೇಕಾದರೂ ಈ KVP ಪತ್ರವನ್ನು ಓಪನ್ ಮಾಡಬಹುದು ಸ್ನೇಹಿತರೆ. ಕಿಸಾನ್ ವಿಕಾಸ್ ಪತ್ರ ಅಕೌಂಟ್ ಓಪನ್ ಮಾಡಿದ್ಮೇಲೆ ನಮಗೆ ಈ ಅಕೌಂಟ್ ನ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಅಮೌಂಟ್ ಅಡ್ವಾನ್ಸ್ ಆಗಿ ಬೇಕು, ನನಗೆ ಬೇಕೇ ಬೇಕು ಅಂದ್ರೆ ಅದಕ್ಕೆ ಕೆಲವೊಂದು ಕಂಡೀಷನ್ಸ್ ಇದೆ. ಏನಪ್ಪಾ ಅಂದ್ರೆ ನೀವು ಕಿಸಾನ್ ವಿಕಾಸ್ ಪತ್ರ ಓಪನ್ ಮಾಡಿದ ಮೇಲೆ 2 ವರ್ಷ 6 ತಿಂಗಳು ಆದ ಮೇಲೆ ನೀವು ಬೇಕಾದ್ರೆ ಕ್ಲೋಸ್ ಮಾಡ್ಕೋಬಹುದು. ಅದಕ್ಕಿಂತ ಮುಂಚೆ ಕ್ಲೋಸ್ ಮಾಡ್ಕೋಬೇಕಂದ್ರೆ ಅಪ್ಲಿಕೆಂಟ್ ಯಾರು ಇರ್ತಾರೆ ಅವ್ರು ಡೆತ್ ಆಗ್ಬೇಕು, ಅಥವಾ ನೀವು ಜಾಯಿಂಟ್ ಅಕೌಂಟ್ ಮಾಡಿದ್ರೆ ಜಾಯಿಂಟ್ ಅಕೌಂಟ್ ಇರುವಂತಹ ಪಾರ್ಟ್ನರ್ ಡೆತ್ ಆಗಿದ್ರೆ ಮಾತ್ರ ನೀವು ಈ ಕಿಸಾನ್ ವಿಕಾಸ್ ಪತ್ರವನ್ನು ಅಕೌಂಟ್ ನ ಕ್ಲೋಸ್ ಮಾಡ್ಕೋಬಹುದು ಸ್ನೇಹಿತರೆ. ನೀವು ಈ ಕಿಸಾನ್ ವಿಕಾಸ್ ಪತ್ರದಲ್ಲಿ ಹೂಡಿಕೆ ಮಾಡಿದ ಅಮೌಂಟ್ 80C ಅಡಿಯಲ್ಲಿ ಟ್ಯಾಕ್ಸ್ ಫ್ರೀ ಆಗಿರುತ್ತೆ ಸ್ನೇಹಿತರೆ. ಹಾಗೆ ಇನ್ನೊಂದು ಬೆನಿಫಿಟ್ಸ್ ಏನಪ್ಪ ಅಂದ್ರೆ ಈ ಸ್ಕೀಮಲ್ಲಿ ನೀವು ಎಷ್ಟು ಬೇಕಾದ್ರೂ ಹೂಡಿಕೆ ಮಾಡ್ಬೋದು, ಲಿಮಿಟ್ಸ್ ಇಲ್ಲ. 1,000 ರೂಪಾಯಿ ಕೆಲವರಿಗೆ ಕಷ್ಟ ಆಗುತ್ತೆ ಅಂದ್ರೆ 1,000 ರೂಪಾಯಿ, ಕೆಲವರು ದುಡ್ಡಿದ್ರೆ 5,000 ರೂಪಾಯಿ, 10,000 ರೂಪಾಯಿ, 1 ಲಕ್ಷ, 2 ಲಕ್ಷ, 5 ಲಕ್ಷ, 10 ಲಕ್ಷ, 20 ಲಕ್ಷ, 50 ಲಕ್ಷ ಎಷ್ಟು ಬೇಕಾದ್ರೂ ಹೂಡಿಕೆ ಮಾಡಿ ಡಬಲ್ ಆಗಿ ಅಮೌಂಟ್ ಅನ್ನು ಪಡೆದುಕೊಳ್ಳಬಹುದು ಸ್ನೇಹಿತರೆ. ಸೊ ಅದಕ್ಕೊಂದು ಕಿಸಾನ್ ವಿಕಾಸ್ ಪತ್ರ ಮಾಡಿದ ಮೇಲೆ ಅದಕ್ಕೊಂದು ಬಾಂಡ್ ಕೊಡ್ತಾರೆ, KVP ಅಂತ ಒಂದು ಬಾಂಡ್ ಕೊಡ್ತಾರೆ. ಆ ಬಾಂಡ್ ಮೂಲಕ ಬೇಕಾದ್ರೆ ನೀವು ಸಾಲ ಬೇಕಾದ್ರೆ ಪಡೆದುಕೊಳ್ಳಬಹುದು. ಸೊ ಸಾಲ ಪಡೆದುಕೊಂಡು ಎಲ್ಲಿ ಅಂದ್ರೆ ನಿಮ್ಮ ಹತ್ತಿರದ ಸಹಕಾರಿ ಬ್ಯಾಂಕ್ಗಳು, ಗ್ರಾಮೀಣ ಬ್ಯಾಂಕ್ಗಳು, RBI ಅಥವಾ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ಗಳು, ಅಲ್ಲಿ ಈ ಬಾಂಡ್ ಕೊಟ್ಟು ಬೇಕಾದ್ರೆ ನೀವು ಲೋನ್ ನ ಪಡೆದುಕೊಳ್ಳಬಹುದು ಸ್ನೇಹಿತರೆ. ನಾಮಿನಿ ಕೂಡ ಇದೆ. ಒಂದು ವೇಳೆ ಅಪ್ಲಿಕೆಂಟ್ ಡೆತ್ ಆದ್ರೆ ನಾಮಿನಿಗೆ ಈ ಅಮೌಂಟ್ ಬಡ್ಡಿ ಸಮೇತ ಸೆಂಡ್ ಆಗುತ್ತೆ. ಸೊ ಈ ಸ್ಕೀಮ್ ಅಪ್ಲೈ ಮಾಡೋದು ಎಲ್ಲಿ ಅಂದ್ರೆ ನಿಮ್ಮ ಹತ್ತಿರದ ಬ್ಯಾಂಕ್ಗಳಿರ್ಬೋದು ಅಥವಾ ಪೋಸ್ಟ್ ಆಫೀಸ್ ಇರ್ಬೋದು, ಅಲ್ಲಿ ಹೋಗ್ಬಿಟ್ಟು ನಿಮ್ಮ ಆಧಾರ್ ಕಾರ್ಡ್ 2 ಫೋಟೋ ಕೊಟ್ಬಿಟ್ಟು ಅಪ್ಲೈ ಮಾಡ್ಬೋದು. ಸೊ ಈ KVPಗೆ ಅಮೌಂಟ್ ಕೊಡೋದು ಹೇಗೆ, ಡೆಪಾಸಿಟ್ ಮಾಡೋದು ಹೇಗೆ ಅನಿಸಿದ್ರೆ ನೀವು ಚೆಕ್ ಬೇಕಾದ್ರೆ ಕೊಡ್ಬೋದು, DD ಕೊಡ್ಬೋದು, ಅಥವಾ ಮನಿ ಆರ್ಡರ್, ಅಥವಾ ನೀವು ಹೋಗ್ಬಿಟ್ಟು ಪೋಸ್ಟ್ ಆಫೀಸ್ ಹೋಗ್ಬಿಟ್ಟು ಕ್ಯಾಶ್ ಕೊಟ್ಬಿಟ್ಟು ಅಕೌಂಟ್ ಓಪನ್ ಮಾಡ್ಬೋದು ಸ್ನೇಹಿತರೆ. ಸೊ ಈ ರೀತಿಯಾಗಿ ಈ ಪೋಸ್ಟ್ ಆಫೀಸ್ ಈ ಕಿಸಾನ್ ವಿಕಾಸ್ ಪತ್ರದಲ್ಲಿ ಹೂಡಿಕೆ ಮಾಡಿ ನಿಮ್ಮ ಅಮೌಂಟ್ ಅನ್ನು ಡಬಲ್ ಆಗಿ ಪಡೆದುಕೊಳ್ಳಬಹುದು ಸ್ನೇಹಿತರೆ. ಇದೊಂದು ಒಳ್ಳೆಯ ಸ್ಕೀಮ್ ಅಂತಾನೆ ಹೇಳ್ಬೋದು. ಸೊ ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನೀವೇನು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thanks for watching.